ಮೂರಕ್ಕೆ ಮೂರು ಕಾಂಗ್ರೆಸ್ ಜಯಬೇರಿ ಹೊಡೆದಿದೆ, ಸಂತೋಷ. ಗೆದ್ದವರಿಗೆಲ್ಲ ಶುಭಾಶಯಗಳು. ಉಪಚುನಾವಣೆಗಳು ಯಾವತ್ತೂ ಕೂಡ ಶಿಫಾರಸಿನ ಮೇಲೆ, ದುಡ್ಡಿನ ಮೇಲೆ, ಜಾತಿ ಮೇಲೆ ಮತ್ತು ಅಧಿಕಾರದ ಆಶಯಗಳ ಮೇಲೆ ನಡೆಯುತ್ತೆ ಹೊರತು ಯಾವುದೇ ತತ್ವ ಸಿದ್ಧಾಂತ ಕಾರ್ಯಕ್ರಮಗಳ ಮೇಲೆ ನಡೆಯಲ್ಲ. ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಮೂರು ಚುನಾವಣೆ ಕಾಂಗ್ರೆಸ್ ಗೆಲ್ತು ಅಂದ ತಕ್ಷಣವೇ ಸಿದ್ದರಾಮಯ್ಯನವರು ಅವ್ರ ಮೇಲಿರ್ತಕ್ಕಂಥ ಆಪಾದನೆಗಳಿಂದೇನು ದೂರ ಆಗಲ್ಲ. ಇದು ಅವೆಲ್ಲ ಇದ್ದೇ ಇರ್ತವೆ. ಮೂಡ ಆಪಾದನೆಗಳಿರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಮತ್ತು ಇನ್ನೊಂದು ಇನ್ನೊಂದು ಹಗರಣ ಇರ್ಬೋದು. ಈ ಹಗರಣಕ್ಕೆ ಇದು ಉತ್ತರ ಅಲ್ಲ, ಹಗರಣಗಳಿಗೆ ಉತ್ತರವಲ್ಲ ಈ ಉಪಚುನಾವಣೆ. ಹಾಗಾಗಿ ಯಾರು ಬೀಗಬೇಕಾಗಿಲ್ಲ, ನಾವು ಗೆದ್ಬಿಟ್ಟು ನಾವು ಗೆದ್ಬಿಟ್ಟು ಅಂತ
ಅಥವಾ ಇದು ಸರ್ಕಾರ ಕೊಟ್ಟಂತ ಅಂಕನ, ಅಂದ್ರೆ ಸರ್ಕಾರ ಚೆನ್ನಾಗಿದೆ ಅಂತ ಜನ ಕೊಟ್ಟಂತ ಮ್ಯಾಂಡೇಟ್.
ಅಲ್ಲ ಅಲ್ಲ, ದುಡ್ಡಿಗೆ ಕೊಟ್ಟಂತ ಅಂಕ ಇದು. ಆಮೇಲಿಂದ ಹಲವು ರೀತಿಯಲ್ಲಿ, ಹಲವಾರು ರೀತಿಯಲ್ಲಿ ಏನು ಒಂದು ರಾಜ್ಯದ ಪ್ರಗತಿಗೋಸ್ಕರ ಏನು ಕೊಟ್ಟಿರುವಂಥದ್ದಲ್ಲ ಇದು.
ಅಲ್ಲಿಗೆ ಮೂಡ ಹಗರಣ ವಿಚಾರ ಇರ್ಬೋದು, ವಾಲ್ಮೀಕಿ ಹಗರಣ ವಿಚಾರ ವರ್ಕ್ ಆಗಿಲ್ಲ ಅಂತ ಸರ್, ಜನ ಅದನ್ನ ಸ್ವೀಕರಿಸಿಲ್ಲ.
ಮೂಡ ಹಗರಣ ಮೈಸೂರಲ್ಲಾಗಿದೆ. ಬಹುಶಃ ಮೈಸೂರಲ್ಲಿ ಯಾವ್ದಾದ್ರು ಉಪಚುನಾವಣೆ ಆಗಿದ್ರೆ ಅದು ಆಗ್ತಾ ಇತ್ತು. ಈಗ ದೂರದ ಚನ್ನಪಟ್ಟಣ ಇರ್ಬೋದು, ಶಿಗ್ಗಾಂವಿ ಇರ್ಬೋದು, ಅಥವಾ ಸಂಡೂರು ಇರ್ಬೋದು, ಅವೆಲ್ಲ ಭಾಳ ದೂರದವು. ಹಾಗಾಗಿ ಇದು ರಾಜ್ಯದ ಜನ ಗೊತ್ತಿದೆ ಏನು ಎತ್ತು ಹೇಗೆ ಅಂತ. ಇದು ಎಲ್ಲ ಸರಿಗಿದೆ ಅಂತ ಅಂತ ಹೇಳಿ ಕೊಟ್ಟಂಥ ಮತ ಅಲ್ಲ ಇದು.
ತಾವು ಕೂಡ ಬೈ ಎಲೆಕ್ಷನ್ ಫೇಸ್ ಮಾಡಿದವರು, ಹಾಗಾಗಿ ಬೈ ಎಲೆಕ್ಷನ್ಸ್ ಯಾವ ತರವಾಗಿ ನಡೆದಿರ್ಬೋದು ಈಗ?
ಹೌದು. ಸೊ ಬೈ ಎಲೆಕ್ಷನ್ ಸಾಮಾನ್ಯವಾಗಿ ಮುಖ್ಯಮಂತ್ರಿ ಇರ್ತಾರೆ, ಅವರು ಹೇಳಿಲ್ಲ ನಾ ಒಂದೊಂದು ಮೂರು ಕ್ಷೇತ್ರಗಳಿಗೂ ಕೂಡ ಒಂದೊಂದು ಕ್ಷೇತ್ರಕ್ಕೆ ಹತ್ತತ್ತು ಮಂತ್ರಿಗಳನ್ನ ಅಲಾಟ್ ಮಾಡಿದ್ರಿ, ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಟ್ರಿ, ಸೀರೆ, ಹೆಂಡ, ಹಣ ಇವು ಇದ್ದೇ ಇರ್ತವೆ. ಯಾರ ಕಾಲದಲ್ಲೂ ಇದ್ದೇ ಇರ್ತವೆ, ಸಿದ್ದರಾಮಯ್ಯನ ಕಾಲದಲ್ಲಿ ಅಂತ ಇಲ್ಲ, ಎಲ್ಲರ ಕಾಲದಲ್ಲೂ ಆಗು. ಹಾಗಾಗಿ ನಮ್ಮ ಸರ್ಕಾರದ ನೀತಿ ನಿರೂಪಣೆಯನ್ನು, ನಿಮ್ಮ ಅಭಿವೃದ್ಧಿ ಕಾರ್ಯಗಳನ್ನು, ನಿಮ್ಮ ಆಡಳಿತಕ್ಕೆ ಇದು ಉತ್ತರ ಅಲ್ಲ. ಇದು
ಸರ್, ನಿಖಿಲ್ ಅವರ ಮೂರನೇ ಸೋಲು ಸರ್. ನಿಖಿಲ್ ಕುಮಾರಸ್ವಾಮಿ ಮೂರನೇ ಸೋಲು ಸರ್.
ಏನು ಮಾಡೋಕ್ಕಾಗಲ್ಲ. ಯಾಕೆಂದರೆ ಜನ ಓಟ್ ಹಾಕೋದು, ನಾವು ನಾವೇ ಡಬ್ಬ ತುಂಬ್ಕೊಳ್ಳೋಕ್ಕಾಗುತ್ತಾ? ಜನ ಅವ್ರು ಏನು ತೀರ್ಮಾನ ತಗೋತಾರೆ, ಜನತಂತ್ರ ವ್ಯವಸ್ಥೆಯಲ್ಲಿ ಜನಾದೇಶ ಅಂತಕ್ಕಂಥದ್ದು ಇದೆ.
ಅಲ್ಲ, ಬಿಜೆಪಿ ಜೆಡಿಎಸ್ ನಡುವೆ ಸಮನ್ವಯತೆ ಸಾಧ್ಯ ಆಗ್ಲಿಲ್ವಾ ಅಂತ, ಬಿಜೆಪಿ ಜೆಡಿಎಸ್ ನಾಯಕರು ಒಗ್ಗಟ್ಟಾಗಿ ಇದ್ ಮಾಡ್ಲಿಲ್ವಾ ಅಂತ.
ಹಾಂ, ಅದು ಮಾಡಿದ್ದಾರೆ, ಒಗ್ಗಟ್ಟಾಗಿ ಮಾಡಿದ್ದಾರೆ, ಬಟ್ ಜನ ತೀರ್ಮಾನ ತಗೋಬೇಕು.
ಸರ್, ಬಿಜೆಪಿ ನಾಯಕತ್ವ ಬದಲಾವಣೆ ಕೂಗು ಕೇಳ್ತಾ ಇದೆ. ಅಂದ್ರೆ ಬಂಡಾಯ ಸಹ ಎದ್ದಿದ್ದಾರೆ
ಹ್ಞೂ
ಎರಡು ಭಾಗ ಆಗಿದೆ ಅನ್ನುವಂಥ ಚರ್ಚೆ.
ಬಿಜೆಪಿಲಿ, ಅದೇನಾದ್ರು ಮೈನಸ್ ಆಯ್ತಾ ಅಂತ?
ಅದೆಲ್ಲ ಏನೂ ಆಗಿಲ್ಲ ಇಲ್ಲಿ. ಬಟ್ ಏನಪ್ಪ ಅಂತಂದ್ರೆ ನಿಜ, ಮೂರು ಮೂರು ನಾಲ್ಕು ನಾಲ್ಕು ಗುಂಪಿದೆ ಬಿ ಜೆ ಪಿ. ಯತ್ನಾಳು ಒಂದು ಕಡೆ, ಇನ್ನೊಬ್ರು ಇನ್ನೊಂದು ಕಡೆ, ಇನ್ನೊಬ್ರು ಇನ್ನೊಂದು ಕಡೆ ನಡೀತಾ ಇದೆ. ಬಟ್ ಬಿ ಜೆ ಪಿಗೆ ಅದು ಒಳ್ಳೆಯದು ಅಲ್ಲ. ಯಾಕೆಂತಂದರೆ B J P on its own ಎಂದೂ ಬಂದಿಲ್ಲ. ಬಟ್ ಸರ್ ಮಾಡ್ಕೊಂಡು ಹೋಗ್ರೆ ಅಂತ ಜನ ಅವಕಾಶ ಕೊಡ್ತಾನೆ ಇರ್ತಾರೆ. ಅವ್ರು ಸರ್ ಮಾಡ್ಕೊಳ್ಳೋಂತ ಅಂತ ಅದಕ್ಕೆ ಬುದ್ಧಿ ಕಲಿತಾ ಇಲ್ಲ B J P.
Okay, thank you.
Thank you.
ಆದ್ರೆ ಇದೇ ವೇಳೆ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಮೈತ್ರಿಕೂಟ ದೊಡ್ಡ ಮಟ್ಟದ ಗೆಲುವನ್ನು ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸಿದೆ ದೊಡ್ಡ ಮಟ್ಟದ ಗೆಲುವನ್ನು ಸಾಧಿಸಿದೆ.
ಹಾಂ, ಒಳ್ಳೇದು, ಕಂಗ್ರ್ಯಾಚುಲೇಷನ್. ಹಾಂ, ಹೌದು. ಯಾಕೆಂದರೆ ನೋಡ್ರಿ, ಇಂಡಿಯಾದ ಚುನಾವಣೆಗಳಲ್ಲಿ ಮಹಾರಾಷ್ಟ್ರ ಭಾಳ ಮುಖ್ಯ. Because Maharashtra ಇದೆಯಲ್ಲ, Bombay it's a political economy. ಅದು ಪೊಲಿಟಿಕಲ್ ಎಕಾನಮಿ. ಬಿಹಾರ್ ಅದೊಂಥರ. ಸೊ ಹಾಗಾಗಿ ಗೆದ್ದಿದ್ದಾರೆ, ಕಂಗ್ರ್ಯಾಚುಲೇಷನ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.